Shri Ganapati Sharada ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಅರಣ್ಯಕಾಂಡದಲ್ಲಿ ಸೀತೆಯು ರಾಮನ ಪರಾಕ್ರಮವನ್ನು, ಅವನಲ್ಲಿ ತನಗಿರುವ ಅನನ್ಯವಾದ ಅನುರಾಗವನ್ನು ವಿವರಿಸುತ್ತಾ ರಾವಣನನ್ನು ಧಿಕ್ಕರಿಸಿದುದು. ರಾವಣನ ಆಜ್ಞೆಯಂತೆ ರಾಕ್ಷಸಿಯರು ಸೀತೆಯನ್ನು ಅಶೋಕವನಕ್ಕೊಯ್ದು ಹಿಂಸಿಸಿದುದು ಎಂಬ ಐವತ್ತ ಆರನೆಯ ಸರ್ಗಕ್ಕೆ ಸ್ವಾಗತ. ಸಾ ತಥೋಕ್ತು ವೈದೇಹಿ ನಿರ್ಭಯ ಶೋಕಕರ್ಷಿತ ತೃಣಮಂತರತಃಕೃತ್ವಾಣಂ ಪ್ರತ್ಯಭಾಷತ. ರಾವಣನು ಹೀಗೆ ಹೇಳಲು ಶೋಕ ಪೀಡಿತಲಾಗಿದ್ದ ವೈದೇಹಿಯು ಒಂದು ಹುಲ್ಲು ಕಡ್ಡಿಯನ್ನು ಮಧ್ಯದಲ್ಲಿಟ್ಟುಕೊಂಡು ಯಾವ ವಿಧವಾದ ಭಯವೂ ಇಲ್ಲದೆ ರಾವಣನಿಗೆ ಹೇಳಿದಳು. ದಶರಥನೆಂಬ ಹೆಸರಿನ ಸುವಿಖ್ಯಾತನಾದ ರಾಜನು ಧರ್ಮಕ್ಕೆ ಸ್ಥಿರವಾದ ಸೇತುವೆಯಂತಿದ್ದನು ಸೇತುವೆಯಂತಿದ್ದನು. ಅವನ ಮಗನು ಸತ್ಯಸಂಧನೆಂಬ ಖ್ಯಾತಿಯನ್ನು ಪಡೆದಿರತಕ್ಕವನು. ರಾಮನೆಂಬ ಹೆಸರಿನ ದಶರಥನ ಆ ಪುತ್ರನು ಧರ್ಮಾತ್ಮನೆಂಬುದಾಗಿ ಮೂರು ಲೋಕಗಳಲ್ಲಿಯೂ ಖ್ಯಾತನಾಗಿರುವನು. ದೀರ್ಘ ಬಾಹುವು ವಿಶಾಲಾಕ್ಷನೂ ಆಗಿರುವ ಶ್ರೀರಾಮನೇ ನನ್ನ ಪತಿಯು ಮತ್ತು ಪರದೈವವು. ಈಗದಲ್ಲಿ ಹುಟ್ಟಿರುವ ಸಿಂಹದಂತೆ ಹೆಗಲುಗಳುಳ್ಳ ಮಹಾ ತೇಜಸ್ವಿಯಾದ ಶ್ರೀರಾಮನು ತಮ್ಮನಾದ ಲಕ್ಷ್ಮಣನೊಡನೆ ನಿನ್ನ ಪ್ರಾಣಗಳನ್ನು ಅಪಹರಿಸುತ್ತಾನೆ. ನೀನೇನಾದರೂ ಅವನ ಸಮಕ್ಷದಲ್ಲಿ ನನ್ನನ್ನು ಬಲಾತ್ಕಾರವಾಗಿ ಅಪಹರಿಸಲು ಪ್ರಯತ್ನಿಸಿದ್ದರೆ ಯುದ್ಧದಲ್ಲಿ ಖರನು ಹತನಾದಂತೆ ನೀನು ಈ ವೇಳೆ ಈ ವೇಳೆಗಾಗಲೇ ಜನಸ್ಥಾನದಲ್ಲಿ ಹತನಾಗಿ ನೆಲದ ಮೇಲೆ ಬಿದ್ದಿರುತ್ತಿದ್ದೆ. ಘೋರ ರೂಪರು ಮಹಾಬಲರು ಎಂದೆನಿಸಿಕೊಂಡಿರುವ ಹಲವಾರು ಕೋಟಿ ರಾಕ್ಷಸರು ನಿನ್ನ ವಶದಲ್ಲಿರುವರೆಂದು ಹೇಳಿದೆಯಲ್ಲವೇ? ಗರುಡನ ಮುಂದೆ ವಿಷ ಸರ್ಪಗಳು ವಿಷವಿಲ್ಲದ ಹುಳುಗಳಾಗುವಂತೆ ಶ್ರೀರಾಮನ ಮುಂದೆ ಆ ರಾಕ್ಷಸರೆಲ್ಲರೂ ನಿರ್ವೀರ್ಯರಾಗುತ್ತಾರೆ. ಶ್ರೀರಾಮನ ಧನುಸ್ಸಿನ ನಾಣಿನಿಂದ ಹೊರಬರುವ ಸುವರ್ಣಭೂಷಿತವಾದ ಬಾಣಗಳು ಅಲೆಗಳು ಗಂಗಾ ನದಿಯ ತೀರವನ್ನು ಕೊರೆಯುವಂತೆ ನಿನ್ನ ಶರೀರವನ್ನು ಸೀಳಿ ಹಾಕುತ್ತವೆ. ನೀನು ರಾಕ್ಷಸರಿಂದಾಗಲಿ ದೇವತೆಗಳಿಂದಾಗಲಿ ಅವಧ್ಯನಾಗಿರುವುದೇನೋ ಸರಿಯೇ, ಆದರೆ ಮನುಜ ಶ್ರೇಷ್ಠನಾದ ಶ್ರೀರಾಮನು ಕಟ್ಟಿಕೊಂಡಿರುವ ನೀನು ಜೀವ ಸಹಿತವಾಗಿ ಅವನಿಂದ ತಪ್ಪಿಸಿಕೊಳ್ಳಲಾರೆ. ಮಹಾಬಲಿಷ್ಠನಾದ ರಾಘವನೇ ನಿನ್ನ ಉಳಿದಿರುವ ಆಯುಷ್ಯವನ್ನು ಕೊನೆಗಾಣಿಸುತ್ತಾನೆ. ಯಜ್ಞ ಸ್ತಂಭಕ್ಕೆ ಕಟ್ಟಿರುವ ಪಶುವಿನ ಜೀವವು ಯಾವುದೇ ಕಾರಣದಿಂದಲೂ ಉಳಿಯದಂತೆ ನಿನ್ನ ಜೀವವು ಉಳಿಯಲಾರದು. ರಾಕ್ಷಸನೇ, ರೋಷದೀಪ್ತವಾದ ಕಣ್ಣುಗಳಿಂದ ಶ್ರೀರಾಮನೇನಾದರೂ ನಿನ್ನನ್ನು ಒಮ್ಮೆ ನೋಡಿದರೆ ಸಾಕು, ರುದ್ರನ ಘೋರವಾದ ಕಣ್ಣುಗಳಿಂದ ಮನ್ಮಥನು ಬೂದಿಯಾದಂತೆ ಕೂಡಲೇ ನೀನು ಬೂದಿಯಾಗುವೆ.
ತೃಣ ಸಮಾನನಾದ ನಿನ್ನೊಡನೆ ಅವನು ಯುದ್ಧ ಮಾಡಬೇಕಾಗಿಯೇ ಇಲ್ಲ. ದೃಷ್ಟಿ ಮಾತ್ರದಿಂದಲೇ ನಿನ್ನನ್ನು ಅವನು ದಹಿಸಬಲ್ಲನು. ಯಾವಾತನು ಅಲ್ಲನು ಯಾವಾತನು ಆಕಾಶದಿಂದ ಚಂದ್ರನನ್ನು ಕೆಳಕ್ಕೆ ಕೆಡುಹಬಲ್ಲನೋ, ಸಮುದ್ರವನ್ನೇ ಶೋಷಿಸಬಲ್ಲನೋ, ಅಂತಹ ಪರಮ ಸಾಹಸಿಯಾದ ಶ್ರೀರಾಮನು ತನ್ನ ಪ್ರೇಯಸಿಯಾದ ಸೀತೆಯನ್ನು ವಿಮೋಚನೆಗೊಳಿಸದೇ ಇರುವುದಿಲ್ಲ. ನೀನು ಮಾಡಿರುವ ಪರಸ್ತ್ರೀ ಸ್ಪರ್ಶವೆಂಬ ಮಹಾಪಾಪ ಕಾರ್ಯದಿಂದಾಗಿ ನಿನ್ನ ಆಯುಷ್ಯವು ಕ್ಷೀಣಿಸುತ್ತದೆ. ನೀನು ಕಾಂತಿಹೀನನಾಗುವೆ, ಬಲಹೀನನಾಗುವೆ, ನಿನ್ನ ಇಂದ್ರಿಯಗಳು ಶಿಥಿಲಗೊಳ್ಳುತ್ತವೆ. ಕಡೆಯಲ್ಲಿ ಲಂಕೆಯು ಪತಿಹೀನಳಾಗಿ ಒಡೆಯನಿಲ್ಲದೆ ವಿಧವೆಯಾಗುತ್ತಾಳೆ. ಪತಿಯ ಜೊತೆಯಲ್ಲಿದ್ದ ನನ್ನನ್ನು ಬಲಾತ್ಕಾರದಿಂದ ಸೆಳೆದು ತಂದು ಪತಿ ವಿಯೋಗವನ್ನುಂಟು ಮಾಡಿರುವ ನಿನ್ನ ಈ ಪಾಪ ಕಾರ್ಯವು ಸುಖವಾದ ಸರ್ವ ವಿನಾಶಕ್ಕೆ ಕಾರಣವಾಗುತ್ತದೆ. ಮಹಾ ತೇಜಸ್ವಿಯಾದ ನನ್ನ ಪತಿಯು ಮೈದುನನಾದ ಲಕ್ಷ್ಮಣನೊಡನೆ ಜನರಿಂದ ಶೂನ್ಯವಾಗಿರುವ ಭಯಂಕರವಾದ ದಂಡಕಾರಣ್ಯದಲ್ಲಿಯೂ ಭಯರಹಿತನಾಗಿ ತನ್ನ ಬಲ ಪರಾಕ್ರಮಗಳನ್ನೇ ಅವಲಂಬಿಸಿ ವಾಸ ಮಾಡುತ್ತಿದ್ದಾನೆ. ಅಂತಹ ಅದ್ವಿತ್ ಅತುಲ ಪರಾಕ್ರಮಿಯಾದ ವಿತ್ ಅತುಲ ಪರಾಕ್ರಮಿಯಾದ ಅತುಲ ವಿಕ್ರಮಿಯಾದ ಶ್ರೀರಾಮನು ಯುದ್ಧದಲ್ಲಿ ಬಾಣಗಳ ಮಳೆಗರೆದು ನಿನ್ನ ಬಲ ವೀರ್ಯ ದರ್ಪ ಅಹಂಕಾರಗಳನ್ನು ನಿನ್ನ ಶರೀರದ ಒಂದೊಂದು ಅವಯವಗಳಿಂದಲೂ ತೆಗೆದುಹಾಕುತ್ತಾನೆ. ಯದಾ ವಿನಾಶೋ ಭೂತಾನಾಂ ದೃಶ್ಯತೆ ಕಾಲಚೋದಿತಃ ತದಾ ಕಾರ್ಯೇ ನರಾಃ ಕಾಲವಶಂ ಗತಾಃ. ಕಾಲನಿಂದ ಪ್ರೇರಿತವಾಗಿ ಪ್ರಾಣಿಗಳ ವಿನಾಶದ ಕಾಲವು ಸನ್ನಿಹಿತವಾದಾಗ ಕಾಲವಶರಾದ ಜನರು ಮಾಡಬೇಕಾದ ಕಾರ್ಯಗಳಲ್ಲಿ ಎಚ್ಚರ ತಪ್ಪುತ್ತಾರೆ. ಮಾಡಬೇಕಾದ ಕಾರ್ಯವನ್ನು ಮಾಡದೆ ಮಾಡಬಾರದ ಕಾರ್ಯವನ್ನೇ ಮಾಡುತ್ತಾರೆ. ನನ್ನನ್ನು ಅವಮಾನಗೊಳಿಸಿರುವ ನಿನಗೆ ಅಂತಹವೀಗ ಒದಗಿ ಬಂದಿದೆ. ಈ ನಿನ್ನ ಪಾಪ ಕರ್ಮವು ನಿನ್ನನ್ನು ನಿನ್ನ ಮತ್ತು ನಿನ್ನನ್ನು ಆಶ್ರಯಿಸಿರುವ ರಾಕ್ಷಸರ ಮತ್ತು ನಿನ್ನ ಅಂತಃಪುರದಲ್ಲಿರುವ ಸ್ತ್ರೀಯರ ಸರ್ವ ವಿನಾಶಕ್ಕೂ ಕಾರಣವಾಗುತ್ತದೆ. ನಶಕ್ಯ ಯಜ್ಞ ಮಧ್ಯಸ್ಥ ವೇದಿ ಸುಗ್ಭ್ರಾಣ್ ಸುಗ್ಭ್ರಾಂಡ ಮಂಡಿತ ದ್ವಿಜಾತಿ ಮಂತ್ರ ಸಂಪೂತ ಚಂಡಾಲೇನಾಭಿಮರ್ಶಿತುಂ ತಥಾಹಂ ಧರ್ಮ ನಿತ್ಯಸ್ಯ ಧರ್ಮಪತ್ನಿ ಪತಿವ್ರತ ತ್ವಯಾ ಸ್ತ್ರಶ್ ತ್ವಯಾ ಸ್ಪೃಷ್ಟುಂ ನ ಶಕ್ಯಾಸ್ಮಿ ರಾಕ್ಷಸಾಧಮರ ಪಾಪಿನ. ರಾಕ್ಷಸ ಕುಲ ಕಳಂಕನೆ, ಪಾಪಿಷ್ಠನೆ, ಸೃಕ್ ಸೃವಾದಿ ಯಾಗೋಪಕರಣಗಳಿಂದ ಸಮಲಂಕೃತವಾಗಿರುವ ಸಮಲಂಕೃತವಾಗಿರುವ ಮತ್ತು ಬ್ರಾಹ್ಮಣರ ಮಂತ್ರಗಳಿಂದ ಪರಿಶುದ್ಧವಾಗಿ ಮಾಡಲ್ಪಟ್ಟಿರುವ ಯಜ್ಞ ಮಂಟಪದ ಮಧ್ಯದಲ್ಲಿರುವ ವೇದಿಕೆಯನ್ನು ಚಂಡಾಲನು ಮುಟ್ಟಿ ಅಪವಿತ್ರಗೊಳಿಸಲು ಸಾಧ್ಯವಾಗುವುದಿಲ್ಲ. ಹಾಗೆಯೇ ಧರ್ಮ ನಿತ್ಯನಾದ ಶ್ರೀರಾಮನ ಧರ್ಮ ಪತ್ನಿಯಾದ ಪತಿವ್ರತೆಯಾದ ನನ್ನನ್ನು ಭ್ರಷ್ಟಗೊಳಿಸಲು ಪಾಪಿಯಾದ ನಿನ್ನುವುದಿಲ್ಲ.
ತಾವರೆ ಹೂಗಳ ಕೊಳಗಳಲ್ಲಿ ರಾಜಹಂಸದೊಡನೆ ವಿಹರಿಸುತ್ತಿರುವ ಹೆಣ್ಣು ಹಂಸವು ಜೊಂಡು ಹುಲ್ಲಿನ ಮಧ್ಯದಲ್ಲಿರುವ ನೀರು ಕಾಗೆಯನ್ನು ಹೇಗೆ ತಾನೇ ನೋಡುವುದು? ಇದಂ ಶರೀರಂ ನಿಸ್ಸಂಗ್ನಂ ಬಂಧವಾ ಘಾತಯಸ್ವವಾ ನೇದಂ ಶರೀರಂ ರಕ್ಷಂ ಮೇ ಜೀವಿತಂ ವಾ ಜೀವಿತಂ ವಾಪಿ ರಾಕ್ಷಸ ನತು ಶಕ್ಷ್ಯಾಂ ವಿಪಶ್ ವಿಪಕ್ರೋಶಂ ಪೃಥಿವ್ಯಾಂ ದಾತುಮಾತ್ಮನಃ. ರಾಕ್ಷಸಾಧಮನೆ, ಈ ನನ್ನ ಶರೀರವು ಜಡವಾದುದು. ಇದನ್ನು ಬಂಧನದಲ್ಲಾದರೂ ಇಡು, ಕತ್ತರಿಸಿಯಾದರೂ ಹಾಕು. ಈ ಶರೀರವನ್ನು ರಕ್ಷಿಸುವ ಮತ್ತು ಪ್ರಾಣದಿಂದ ಉಳಿದಿರುವ ಇಚ್ಛೆಯು ನನಗಿಲ್ಲ. ಆದರೆ ಪ್ರಪಂಚದಲ್ಲಿ ನನ್ನ ವಿಷಯವಾಗಿ ಯಾವುದೇ ಅಪವಾದ ಬರುವುದನ್ನು ನಾನು ಸಹಿಸತಕ್ಕವಳಲ್ಲ. ಬಹಳವಾಗಿ ಕೋಪಗೊಂಡಿದ್ದ ವೈದೇಹಿಯು ಹೀಗೆ ಅತ್ಯಂತ ಕಠೋರವಾಗಿ ಮಾತನಾಡಿದ ಬಳಿಕ ರಾವಣನೊಡನೆ ಪುನಃ ಬೇರೆ ಯಾವ ಮಾತನ್ನು ಆಡಲು ಬಯಸಲಿಲ್ಲ. ಕಠೋರವಾಗಿಯೂ ರೋಮಾಂಚಕರವಾಗಿಯೂ ಎದ್ದ ಸೀತಾ ರಾವಣನು ಸೀತೆಗೆ ಭಯವನ್ನುಂಟು ಮಾಡುವ ಸಲುವಾಗಿ ಪುನಃ ಹೇಳಿದನು, ಮೈಥಿಲಿ, ಭಾಮಿನಿ, ಚಾರುಹಾಸಿನಿ, ನನ್ನ ಈ ಮಾತನ್ನು ಕೇಳು. ನಿನಗೆ ಹನ್ನೆರಡು ತಿಂಗಳ ಅವಧಿಯನ್ನು ಕೊಟ್ಟಿದ್ದೇನೆ. ಆ ಅವಧಿಯು ಮುಗಿಯುವುದರೊಳಗಾಗಿ ನೀನೇನಾದರೂ ನನಗೆ ವಶಳಾಗದಿದ್ದರೆ ಅಡಿಗೆಯವರು ನನ್ನ ಪ್ರದರೆ ಅಡಿಗೆಯವರು ನನ್ನ ಪ್ರಾತಃ ಕಾಲದ ಉಪಹಾರಕ್ಕಾಗಿ ನಿನ್ನನ್ನು ಚೂರು ಚೂರುಗಳಾಗಿ ಕತ್ತರಿಸುತ್ತಾರೆ. ಶತ್ರುಗಳು ಶತ್ರುಗಳನ್ನು ಭಯದಿಂದ ಕಿರುಚಿಕೊಳ್ಳುವಂತೆ ಮಾಡುವ ಭಯಂಕರ ಸ್ವರೂಪನಾದ ಕ್ರುದ್ಧನಾಗಿದ್ದ ರಾವಣನು ಇಂತಹ ಕಠಿಣವಾದ ಮಾತನ್ನು ಸೀತೆಗೆ ಹೇಳಿ ಅಲ್ಲಿದ್ದ ರಾಕ್ಷಸಾಗಿ ಕಾಣುವ ಮಾಂಸಾಹಾರಿಗಳಾದ ರಕ್ತವನ್ನು ಪಾನ ಮಾಡುವ ವಿರೂಪಿಣಿಯರಾದ ರಾಕ್ಷಸಿಯರೇ, ನೀವು ಸಾಧ್ಯವಾದಷ್ಟು ಬೇಗ ಇವಳ ದರ್ಪವನ್ನು ಅಡಗಿಸಿರಿ. ರಾವಣನ ಆ ಮಾತನ್ನು ಕೇಳುತ್ತಲೇ ಭೀಕರರಾದ ಆ ರಾಕ್ಷಸಿಯರು ರಾವಣನಿಗೆ ಕೈಮುಗಿದು ಸೀತೆಯನ್ನು ಸುತ್ತುಗಟ್ಟಿ ಕುಳಿತರು. ಅನಂತರ ರಾಕ್ಷಸ ರಾಜನಾದ ರಾವಣನು ಕಾ ರಾವಣನು ಕಾಲುಗಳ ಸಪ್ಪಳದಿಂದ ಭೂಮಿಯನ್ನೇ ಸೀಳುತ್ತಿರುವನೋ ಎಂಬಂತೆ ಅಡಿಗಳನ್ನೆಡುತ್ತಾ ಭಯಂಕರವಾಗಿ ಕಾಣುತ್ತಿದ್ದ ರಾಕ್ಷಸಿಯರಿಗೆ ಪುನಃ ಹೇಳಿದನು, ರಾಕ್ಷಸಿಯರೇ, ಇವಳನ್ನು ಅಶೋಕವನದ ಮಧ್ಯಭಾಗಕ್ಕೆ ಕರೆದೊಯ್ಯಿರಿ. ಅಲ್ಲಿ ನೀವು ಇವಳ ಸುತ್ತಲೂ ಕುಳಿತು ಯಾರಿಗೂ ತಿಳಿಯದ ರೀತಿಯಲ್ಲಿ ಇವಳನ್ನು ರಕ್ಷಿಸಿರಿ. ಅಲ್ಲಿ ನೀವು ಇವಳನ್ನು ಘೋರವಾದ ಗರ್ಜನೆಗಳಿಂದ ಭಯಪಡಿಸುತ್ತಾ ಪುನಃ ಸಾಂತ್ವ ವಚನಗಳಿಂದ ಸಮಾಧಾನಗೊಳಿಸುತ್ತಾ ಕಾಡಿನಲ್ಲಿರುವ ಹೆಣ್ಣಾನೆಯನ್ನು ಪಳಗಿಸುವಂತೆ ಇವಳು ನನ್ನ ವಶಳಾಗುವಂತೆ ಮಾಡಿರಿ. ಹೀಗೆ ರಾವಣನಿಂದ ಅಜ್ಞಪ್ತರಾದ ರಾಕ್ಷಸಿಯರು ಮೈಥಿಲಿಯನ್ನು ಅಶೋಕವನಕ್ಕೆ ಕರೆದುಕೊಂಡು ಕರೆದುಕೊಂಡು ಹೋದರು. ಆ ವನವು ಸಕಲ ವಿಧವಾದ ಕಾಮನಾ ವಸ್ತುಗಳನ್ನು ಫಲರೂಪದಲ್ಲಿ ಕೊಡುವ ಕಲ್ಪವೃಕ್ಷಗಳಿಂದಲೂ ನಾನಾ ವಿಧವಾದ ಪುಷ್ಪಗಳಿಂದಲೂ ಫಲಗಳಿಂದಲೂ ಸಮೃದ್ಧವಾಗಿದ್ದ ಇತರ ವೃಕ್ಷಗಳಿಂದಲೂ ಸರ್ವಕಾಲಗಳಲ್ಲಿಯೂ ಮದಿಸಿ ಕಲಕಲ ನಿನಾದ ಮಾಡುತ್ತಿದ್ದ ಪಕ್ಷಿಗಳಿಂದಲೂ ಕೂಡಿ ಶೋಭಾಯಮಾನವಾಗಿದ್ದಿತು.
ಶೋಕದಿಂದ ಸಂತಪ್ತವಾದ ಶರೀರವುಳ್ಳ ಜಾನಕಿಯು ಹೆಣ್ಣು ಹುಲಿಗಳ ಮಧ್ಯದಲ್ಲಿ ಸಿಕ್ಕಿಕೊಂಡ ಹೆಣ್ಣು ಜಿಂಕೆಯಂತೆ ರಾಕ್ಷಸಿಯರ ಮಧ್ಯದಲ್ಲಿದ್ದಳು. ಮಹಾಶೋಕಕ್ಕೆ ತುತ್ತಾಗಿದ್ದ ಜಾನಕಿಯು ಬಲೆಯಲ್ಲಿ ಸಿಲುಕಿದ ಜಿಂಕೆಯಂತೆ ಭಯಗೊಂಡಳು. ಅವಳಿಗೆ ಸುಖವೇ ಇಲ್ಲವಾಯಿತು. ವಿಕಾರವಾದ ಕಣ್ಣುಗಳನ್ನು ಹೊಂದಿದ್ದ ರಾಕ್ಷಸಾದ ಕಣ್ಣುಗಳನ್ನು ಹೊಂದಿದ್ದ ರಾಕ್ಷಸಿಯರಿಂದ ಬಹಳವಾಗಿ ಹೆದರಿಸಲ್ಪಡುತ್ತಿದ್ದ ಸೀತಾದೇವಿಯು ಶೋಕ ಪರಿಹಾರಕವಾದ ಅಶೋಕವನದಲ್ಲಿದ್ದರೂ ಸುಖಿಯಾಗಿರಲಿಲ್ಲ. ಪ್ರಿಯತಮನಾದ ರಾಮನನ್ನು ಮತ್ತು ಮೈದುನನಾದ ಲಕ್ಷ್ಮಣನನ್ನು ಸ್ಮರಿಸುತ್ತಾ ಭಯ ಶೋಕ ಪೀಡಿತಳಾಗಿ ಎಚ್ಚರ ತಪ್ಪಿದಳು. ಇದು ಶ್ರೀಮದ್ ರಾಮಾಯಣದ ಅರಣ್ಯಕಾಂಡದಲ್ಲಿ ಐವತ್ತ ಆರನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾಪ್ತಯೇ ನಿತ್ಯಂ ವಿದ್ಯಾದ್ ವಿದ್ಯಾತ್ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.